ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತನೇ ಚಾಂಪಿಯನ್ ಆಗುತ್ತೆ, ಇಂಡಿಯಾನೇ Champions Trophy ಕಪ್ಪನ್ನು ಗೆಲ್ತಾರೆ. ಅದಕ್ಕೆ 5 ಕಾರಣಗಳಿದೆ. 5 ಪ್ರಮುಖವಾದಂಥ ಕಾರಣಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಭಾರತ ಗೆಲ್ಲೋದಕ್ಕೆ ಏನೆಲ್ಲ ಸಾಧ್ಯತೆಗಳಿದೆ? ಭಾರತ ಸದ್ಯ ODI ranking ಅಲ್ಲಿ ನಂಬರ್ 1 ಅಲ್ಲಿದೆ. ಅದೇನು ಮುಖ್ಯ ಅಲ್ಲ, ಯಾಕೆಂದ್ರೆ ODI ranking ಅಲ್ಲಿ ನಂಬರ್ 1 ಇದ್ದಂಥ ಟೀಮ್ಗಳು ಗೆಲ್ಲಬೇಕು ಅಂತೇನೂ ಇಲ್ಲ. ಸೊ ಈಗ ಆಸ್ಟ್ರೇಲಿಯಾ ಎಂಥ ಅದ್ಭುತ ಟೀಮ್ ಆಗಿತ್ತು, ಆದರೆ ಆಸ್ಟ್ರೇಲಿಯಾಗೆ ಗೆಲ್ಲೋಕ್ಕಾಗಲಿಲ್ಲ. ಸೊ ಕಳೆದ ಏನು ವರ್ಲ್ಡ್ ಕಪ್ಪಲ್ಲಿ ಹಲವು ಸಂದರ್ಭಗಳಲ್ಲಿ ನಂಬರ್ 1 ಆಗಿದ್ದಂಥ ಟೀಮ್ಗಳು ಗೆಲ್ಲೋಕ್ಕಾಗಿಲ್ಲ. ಅದನ್ನ ಇಂಡಿಯಾ ನಂಬರ್ 1 ಇದೆ ODI ranking ಅಲ್ಲಿ ಅಂತ ಅಂದ್ಕೂಡಲೇ ಗೆಲ್ಲುತ್ತೆ ಅಂತ ಹೇಳಕ್ಕಾಗಲ್ಲ. ಹಾಗಾದ್ರೆ ಯಾವುದು ಮುಖ್ಯ 5 ಕಾರಣಗಳು ಅಂತ ಹೇಳಿದ್ರೆ, ಮೊದಲನೇ ಕಾರಣ ಭಾರತಕ್ಕೆ ಅದೊಂಥರ ಡಿಫಾಲ್ಟ್ ಅಡ್ವಾಂಟೇಜ್ ಆಗಿದೆ ದುಬೈ ಪಿಚ್. ದುಬೈ ಪಿಚ್ ಈಗಾಗಲೇ ಎಲ್ಲ ಎಕ್ಸ್ಪರ್ಟ್ಗಳು ಪಾಕಿಸ್ತಾನದವ್ರು ತಲೆ ಕೆಡ್ಸ್ಕೊತಾ ಇದ್ದಾರೆ, ಇದು ಯಾಕೆ ಹಿಂಗಾಯ್ತು, ಭಾರತದವರಿಗೆ ಇದು ಡಿಫಾಲ್ಟ್ ಅಡ್ವಾಂಟೇಜ್ ಆಗ್ಬಿಟ್ಟಿದೆ ದುಬೈ ಪಿಚ್ ಅಲ್ಲಿ ಭಾರತದವರಿಗೆ. ಯಾಕೆಂದ್ರೆ ಎಲ್ಲ ತಂಡಗಳು ಈವನ್ ಹೋಸ್ಟ್ ಆಗಿರುವಂತ ಪಾಕಿಸ್ತಾನ ಸಮೇತ ಒಂದ್ ಮ್ಯಾಚ್ ಅನ್ನ ಲಾಹೋರಲ್ಲಿ ಆಡಿದ್ರೆ ಇನ್ನೊಂದು ಮ್ಯಾಚಿಗೆ ಕರಾಚಿಗೆ ಹೋಗ್ಬೇಕು, ಮತ್ತೊಂದು ಮ್ಯಾಚಿಗೆ ದುಬೈಗೆ ಬರಬೇಕು. ಈ ಪರದಾಟದಲ್ಲಿರುವಾಗ ಭಾರತ ಮಾತ್ರ ದುಬೈಯಲ್ಲೇ ಸೆಟ್ಲ್ ಆಗಿರುತ್ತೆ. ನಮಗೆ ನೀವು ಒಂದು ಹೈಬ್ರಿಡ್ ಏನು ದೇಶದಲ್ಲಿ ಆಡಿಸ್ಬೇಕು, ಹೈಬ್ರಿಡ್ ಫಾರ್ಮ್ಯಾಟಲ್ಲಿ ಆಡಿಸ್ಬೇಕು, ಶ್ರೀಲಂಕಾದಲ್ಲಿ ಆಡಿಸಿ ಇಲ್ಲ ದುಬೈಯಲ್ಲಿ ಆಡಿಸಿ ಅಂತ BCCI ಹೇಳಿದ್ರಿಂದ BCCI ಮಾತನ್ನ ಕೇಳಲೇಬೇಕಾಯ್ತು. ದುಬೈಯಲ್ಲಿ ಭಾರತಕ್ಕೆ ಎಲ್ಲ ಪಂದ್ಯಗಳು, ಈಗಾಗಲೇ ನೀವು Champions Trophy ಫಿಕ್ಸ್ಚರ್ ನೋಡಿದ್ರೆ ಫೈನಲ್ ಒಂದನ್ನ ಯಾವ ಭಾರತ ಬರದೇ ಇದ್ರೆ ಪಾಕಿಸ್ತಾನದ ಕರಾಚಿಯಲ್ಲೋ ಲಾಹೋರಲ್ಲೋ ಆಡ್ಸೋಣ ಅಂತ ಇದಾರೆ ಬಿಟ್ರೆ, ಸೆಮಿಫೈನಲ್ ಒಂದು ಪಂದ್ಯ ಕೂಡ ದುಬೈಯಲ್ಲಿ ಫಿಕ್ಸ್ ಆಗಿದೆ. ಅದು ಭಾರತ ಸೆಮಿಫೈನಲ್ಗೆ ಬಂದ್ರು ಬರದೇ ಇದ್ರು ದುಬೈಯಲ್ಲಿ, ಬಹುಶಃ ICC ಅವ್ರಿಗೆ ಗೊತ್ತಿರುತ್ತೆ ಅನ್ಸುತ್ತೆ, ಭಾರತ ಅಂತೂ ಸೆಮೀಸ್ಗಂತೂ ಬಂದೇ ಬರ್ತಾರೆ ಅಂತ. ಹಾಗಾಗಿ ಬಹುಶಃ ಒಂದು ಪಂದ್ಯ ಫಿಕ್ಸ್ ಮಾಡಿದ್ರೆ ಏನೋ. ದುಬೈಯಲ್ಲಿ ದುಬೈ ಪಿಚ್ ಸ್ಪಿನ್ನರ್ಗಳಿಗೆ ನೆರವಾಗ್ತಾ ಇದೆ. ದುಬೈ ಪಿಚ್ಚಲ್ಲಿ ಬಹಳಷ್ಟು IPL ಅನ್ನು 2018ರಲ್ಲೆಲ್ಲ IPL ಅನ್ನ ಭಾರತ ದುಬೈಯಲ್ಲೇ ಆಡಿದೆ. ಜೊತೆಗೆ ದುಬೈ ಪಿಚ್ ಎಲ್ರಿಗೂ ಫೆಮಿಲಿಯರ್. ಹಾಗಾಗಿ ದುಬೈ ಪಿಚ್ಚಲ್ಲಿ ಭಾರತದವರು ಹೋಗಿ ಅಲ್ಲಿ ಒಂದಿನ ಲ್ಯಾಂಡ್ ಆಗಬೇಕು, ಆ ಒಂದು ಕಂಡೀಷನ್ಸ್ಗೆ ಅಡ್ಜಸ್ಟ್ ಆಗಬೇಕು, ಅಲ್ಲಿನ ವೆದರ್ಗೆ ಅಡ್ಜಸ್ಟ್ ಆಗಬೇಕು, ಅಥವಾ ಬೌಂಡ್ರಿಗೆ ಅಡ್ಜಸ್ಟ್ ಆಗಬೇಕು. ಇದು 60 ಮೀಟರ್ ಬೌಂಡ್ರಿ, 70 ಮೀಟರ್ ಬೌಂಡ್ರಿ, ಅಥವಾ ಈ ಪಿಚ್ ಹೇಗೆ ಬಿಹೇವ್ ಮಾಡುತ್ತೆ, ಇಲ್ಲಿ ಬಾಲ್ ಫ್ಲೈಟ್ ಆಗುತ್ತಾ, ಇಲ್ಲಿ ಬಾಲ್ ಏನಾದರೂ ಟರ್ನ್ ಆಗುತ್ತಾ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಥ ಅಗತ್ಯನೇ ಇಲ್ಲ. ಯಾಕೆಂದ್ರೆ ಈಗಾಗಲೇ ಬಾಂಗ್ಲಾದೇಶ್ ಮೇಲೆ ಆಡಿ ಗೆದ್ದಿದ್ದೀವಿ, ಅದೇ ಪಿಚ್ಚಲ್ಲಿ ಆಡೋದು. ಆದರೆ ಬೇರೆ ದೇಶಗಳಾದರೆ ನೆಕ್ಸ್ಟ್ ಆಡುವಂಥ ಪಾಕಿಸ್ತಾನ ಈಗ ಕರಾಚಿಯಲ್ಲಿ ಆಡಿತ್ತು, ನಾಳೆ ದುಬೈಯಲ್ಲಿ ಬಂದು ಭಾರತದ ಮೇಲೆ ಆಡಬೇಕು, ನ್ಯೂಜಿಲೆಂಡ್ ಮೇಲೆ ಆಡಿದ್ದಂಥ ಪಾಕಿಸ್ತಾನ. ಸೊ ಅವ್ರಿಗೆ ಚಾಲೆಂಜ್ ಇರುತ್ತೆ ಹೊರತು ಇಂಡಿಯಾದವ್ರಿಗೆ ಚಾಲೆಂಜ್ ಇರಲ್ಲ. ಹಾಗಾಗಿ ಇದು ಡಿಫಾಲ್ಟ್ ಅಡ್ವಾಂಟೇಜ್, ಮೊದಲನೇ ಅಡ್ವಾಂಟೇಜ್ ಭಾರತ ಕಪ್ಪನ್ನ ಗೆಲ್ಲುತ್ತೆ ಅಂತ ಹೇಳೋದಕ್ಕೆ ಇರುವಂತ ಕಾರಣ ದುಬೈ ಪಿಚ್. ಎರಡನೇದು ಸ್ಪಿನ್ನರ್ಸ್. ಭಾರತ ತಂಡದಲ್ಲಿರುವಂಥ ಸ್ಪಿನ್ನರ್ಸ್ ಇದಾರಲ್ಲ, ಎಂತ ಗನ್ ಸ್ಪಿನ್ನರ್ಸ್ ಇದ್ದಾರೆ ಅಂತ ಹೇಳಿದ್ರೆ, ಕುಲ್ದೀಪ್ ಯಾದವ್ ಈ ಬಾರಿ ಹೈಯೆಸ್ಟ್ ವಿಕೆಟ್ ಟೇಕರ್ ಆಗ್ತಾರೆ ಚಾಂಪಿಯನ್ಸ್ ಟ್ರೋಫಿಲಿ ಅಂತ ಎಲ್ಲರೂ ಕೂಡ ಅಂದ್ರೆ ಈ ಏನು ಆ ಒಂದು ಜಡ್ಜ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ ಅವ್ರ ಬಗ್ಗೆ ಒಂದು ಇವರೇ ಹೈಯೆಸ್ಟ್ ವಿಕೆಟ್ ಟೇಕರ್ ಆಗ್ಬೋದು. ಯಾಕೆಂದ್ರೆ ಈ ದುಬೈ ಪಿಚ್ ಇದೆಯಲ್ಲ, ಇದು ಸ್ಪಿನ್ನರ್ಸ್ಗಳಿಗೆ ಸಪೋರ್ಟ್ ಮಾಡುತ್ತೆ. ಹಾಗಾಗಿ ಕುಲ್ದೀಪ್ ಯಾದವ್ ಒಬ್ರು ಮಾತ್ರ ಅಲ್ಲ, ರವೀಂದ್ರ ಜಡೇಜಾ ಎಂತ ಒಬ್ಬ ಎಕಾನಮಿ ಇರುವಂತ ಸ್ಪಿನ್ನರ್ ಅಂತ ಹೇಳಿದ್ರೆ, ಅದು ಎಷ್ಟು ಬೇಗ ಓವರ್ನ ಮುಗಿಸ್ತಾರೆ ಅಂತ ಹೇಳಿದ್ರೆ ಬ್ಯಾಟ್ಸ್ಮನ್ ತಿರುಗಿ ನೋಡೋದ್ರೊಳಗೆ ಮತ್ತೊಂದು ಬಾಲ್ ರೆಡಿ ಆಗಿರುತ್ತೆ. 70 ಸೆಕೆಂಡಲ್ಲಿ ಹೈಯೆಸ್ಟ್ ಅಂದ್ರೆ 70 ಸೆಕೆಂಡಲ್ಲಿ ಒಂದು ಓವರ್ ಮುಗಿಸಿದಾರಂತೆ. ಸೊ ರವೀಂದ್ರ ಜಡೇಜಾ ಅಷ್ಟು ಫಾಸ್ಟ್ ಆಗಿ ಓವರ್ನ ಮುಗಿಸುವಂತ ಮತ್ತೊಬ್ಬ ಬೌಲರ್ ಸಿಗೋದಿಲ್ಲ. ಹಾಗಾಗಿ ಬ್ಯಾಟ್ಸ್ಮನ್ಗೆ ಬೌಂಡ್ರಿ ಕಡೆಗೆ ಬಾಲ್ ಹೊಡೆಯೋದಕ್ಕೆ ಅವಕಾಶನೇ ಕೊಡೋದಿಲ್ಲ. ಒಂದು 30ರಿಂದ 40 ರನ್ ಒಳಗೆ 9ರಿಂದ 10 ಓವರ್ನ ಮುಗಿಸ್ತಾರೆ. ಇಂಥ ಒಬ್ಬ ಎಕನಾಮಿಕಲ್ ಬೌಲರ್ ಸಿಕ್ಕಿದ್ರೆ ರವೀಂದ್ರ ಜಡೇಜಾ, ಕುಲ್ದೀಪ್ ಯಾದವ್, ವರುಣ್ ಚಕ್ರವರ್ತಿ ಇಂಗ್ಲೆಂಡ್ ಮೇಲೆ ಎಂತ ಮ್ಯಾಜಿಕ್ ಅನ್ನು ಮಾಡಿದ್ರು. 5 ವಿಕೆಟ್ 5 ಫೋರ್ನ ತಗೊಂಡಿದ್ದಾರೆ. ಸೊ ಅವ್ರನ್ನ ಯಾವಾಗ ಬೇಕಾದ್ರೂ ಕಣಕ್ಕಿಳಿಸ್ಬೋದು. ಏನಾದ್ರೂ ಇನ್ ಕೇಸ್ ಏನು ಅಲ್ಲಿ ಕುಲ್ದೀಪ್ ಯಾದವ್ ಅಷ್ಟು ವರ್ಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ವರುಣ್ ಚಕ್ರವರ್ತಿ ಅವ್ರನ್ನ ಒಳಗಡೆ ತಗೊಂಡ್ಬರ್ಬೋದು. ರವೀಂದ್ರ ಜಡೇಜಾ ಅಂತೂ ಇದ್ದೇ ಇರ್ತಾರೆ. ಇನ್ನು ಅಕ್ಷರ್ ಪಟೇಲ್ ಇದ್ದೇ ಇರ್ತಾರೆ. ಬಾಂಗ್ಲಾದೇಶ್ ಮ್ಯಾಚ್ ಅಲ್ಲಿ ಅಕ್ಷರ್ ಪಟೇಲ್ ಎಷ್ಟೊಂದು ಚೆನ್ನಾಗಿ ಬಾಂಗ್ಲಾದೇಶ್ನ ಕಟ್ ಹಾಕಿದ್ರು ಅಂತ ನೋಡ್ಬೋದು. 5 ವಿಕೆಟ್ಗಳಿಗೆ ಬಂದು ನಿಂತ್ಕೊಳ್ತು. ಕೇವಲ 60-70 ರನ್ನಲ್ಲಿ ಬಾಂಗ್ಲಾದೇಶ 5 ವಿಕೆಟ್ ಅನ್ನ ಕಳ್ಕೊಂಡಿತ್ತು. ಅದು Axar Patel magic, hattrick just miss ಆಯ್ತು ನಮ್ಗೆ ಗೊತ್ತು. ರೋಹಿತ್ ಶರ್ಮಾ ಕ್ಯಾಚ್ ಅನ್ನು ಕೈ ಚೆಲ್ಲಿದ್ದು. ಹಾಗಾಗಿ ಒಂದ್ ಕಡೆ ಅಕ್ಷರ್ ಪಟೇಲ್, ಇನ್ನೊಂದ್ ಕಡೆ ರವೀಂದ್ರ ಜಡೇಜಾ, ಇನ್ನೊಂದ್ ಕಡೆ ಕುಲ್ದೀಪ್ ಯಾದವ್ ಮತ್ತೆ ವರುಣ್ ಚಕ್ರವರ್ತಿ, ಇಷ್ಟು ಸ್ಪಿನ್ನರ್ಗಳ ದಂಡೆ ಇದೆ. ಇದು ಭಾರತ ಚಾಂಪಿಯನ್ ಆಗೋದಕ್ಕೆ ಮತ್ತೊಂದು ಕಾರಣ. ಬಹುಶಃ ಈ ಬಾರಿ ಕಪ್ ಗೆಲ್ತಾರೆ Champions Trophy ಅನ್ನೋದಕ್ಕೆ. ಮತ್ತೊಂದು ಶಮಿ ಇನ್ ಫಾರ್ಮ್. ಶಮಿ ಫಾರ್ಮಲ್ಲಿ ಇದ್ರೆ ಹೇಗಿರ್ತಾರೆ ಅಂತ ಗೊತ್ತು. ಸದ್ಯ ICC ಟ್ರೋಫಿಗಳಲ್ಲಿ ಭಾರತದ ಪರವಾಗಿ ಅತ್ಯಂತ ಹೆಚ್ಚು ವಿಕೆಟ್ ಪಡ್ಕೊಂಡವರ ಸಾಲಲ್ಲಿ ಎರಡನೆಯವರಾಗಿ ನಿಂತ್ಕೊಂಡಿದ್ದಾರೆ. ಸೊ ಈ ಶಮಿ ಅವರು ಇರುವಂತ ಫಾರ್ಮ್ ನೋಡಿದ್ರೆ ಮೊದಲ ಪಂದ್ಯದಲ್ಲಿ 5 ವಿಕೆಟ್ ಅಂತ ತಗೊಂಡಿದ್ದಾರೆ. ಅಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ, ಅಷ್ಟು ಅದ್ಭುತವಾಗಿ ಲೈನ್ ಅಂಡ್ ಲೆಂತ್ ಅನ್ನ ಕಾಪಾಡ್ಕೊಂಡು ಬೌಲ್ ಮಾಡ್ತಾ ಇದ್ದಾರೆ. ಶಮಿ ಫಾರ್ಮಲ್ಲಿ ಇದ್ದಾರೆ ಅಂದ್ರೆ ಇಂಡಿಯಾ ಮತ್ತೊಂದು ವರ್ಲ್ಡ್ ಕಪ್, ಮತ್ತೊಂದು ಅಂದ್ರೆ ಈ ICC trophy, champions ಟ್ರೋಫಿನ ಗೆಲ್ಲೋದು ಬಹುತೇಕ ಖಚಿತ. ಇನ್ನ ಬರೀ ಶಮಿ ಅಲ್ಲ, ಇಲ್ಲಿ ಹರ್ಷದೀಪ್ ಎಂತ ಫಾರ್ಮಲ್ಲಿ ಇದ್ದಾರೆ, ಹರ್ಷಿತ್ ರಾಣಾ ಎಂತ ಫಾರ್ಮಲ್ಲಿ ಇದ್ದಾರೆ. ಇಂಡಿಯಾ ಸ್ಪಿನ್ ಅಟ್ಯಾಕ್ ಮಾತ್ರ ಅಲ್ಲ, ಸ್ಪೀಡ್ ಅಟ್ಯಾಕ್ ಕೂಡ, ಪೇಸ್ ಅಟ್ಯಾಕ್ ಕೂಡ ಅಷ್ಟೇ ಅದ್ಭುತವಾಗಿ ವರ್ಕ್ ಮಾಡ್ತಾ ಇದೆ. ಇನ್ನೊಂದು ಮುಖ್ಯ ಕಾರಣ ಅಂದ್ರೆ, ಈ ಕಾರಣನೇ ಹೇಳದೆ ಹೋದ್ರೆ ಇನ್ಯಾವ ಕಾರಣ ಹೇಳ್ತೀರಾ ಅನ್ಬೋದು. 5ರಲ್ಲಿ ಇದು ಅತ್ಯಂತ ಪ್ರಮುಖ ಕಾರಣ. ರೋಹಿತ್, ಕೊಹ್ಲಿ, ರವೀಂದ್ರ ಜಡೇಜಾ ಈ 3 ಜನ ಇದ್ರೆ ಸಾಕಲ್ವಾ, ಯಾರು ಬೇಕಾದ್ರೂ ಮ್ಯಾಚ್ ವಿನ್ನರ್ ಆಗ್ಬೋದು. ಬಾಂಗ್ಲಾದೇಶ್ ವಿರುದ್ಧ ಪಂದ್ಯದಲ್ಲಿ ಮೊದಲಿಗೆ 41 ರನ್ ಅನ್ನ ಚಚ್ಚೋದ್ರು ನೋಡಿ ರೋಹಿತ್ ಶರ್ಮಾ, ಯಾರನ್ನೂ ನೋಡ್ಲಿಲ್ಲ, ಹಿಂದೆ ಎಲ್ರಿಗೂ ಬಾರಿಸಿದ್ರು. ಸೊ ರೋಹಿತ್ ಶರ್ಮಾ ಬಾರಿಸೋದ್ ನೋಡಿ ಶುಭ್ಮನ್ ಗಿಲ್ ಕಾನ್ಫಿಡೆನ್ಸ್ ಬಂತು. ಸೊ ಈ ರೋಹಿತ್ ಶರ್ಮಾ ಶುಭ್ಮನ್ ಗಿಲ್ ಕೊಟ್ಟಂತ ಏನು ಫಸ್ಟ್ ವಿಕೆಟ್ ಪಾರ್ಟ್ನರ್ಶಿಪ್ ಇತ್ತಲ್ಲ, ಅದನ್ನ ನೋಡಿನೇ ಬಾಂಗ್ಲಾದೇಶ್ ಪ್ರೆಷರ್ ಅಲ್ಲಿ ಬಿತ್ತು, ಅವ್ರು ಗೆಲ್ಲೋ ಸಾಧ್ಯತೆಗಳು ಕಡಿಮೆ ಆಗ್ತಾ ಬಂತು. ಹಾಗಾಗಿ ರೋಹಿತ್ ಶರ್ಮಾ ಆಟ ಅಂದ್ರೆ ಈ ಫಸ್ಟ್ ಓಪನಿಂಗ್ ಅಲ್ಲಿ ಒಂದೊಳ್ಳೆ ಮಿನಿಮಮ್ 40-50 ರನ್ ಹೊಡ್ಕೊಟ್ರೆ ಸಾಕು, ಎದುರಾಳಿಗಳು ಸೈಲೆಂಟ್ ಆಗಿ ಹೋಗ್ತಾರೆ. ಯಾಕೆಂದ್ರೆ ಅದ್ರ ನೆಕ್ಸ್ಟ್ ಬರೋದು ಯಾರು? ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಬಂದ್ರು ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ಎದುರಾಳಿ ಬೌಲರ್ಗೆ ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ. ಹೆಂಗೆ ಪಿಚ್ಗೆ ಕಚ್ಚಿ ನಿಂತ್ಕೋತಾರೆ ವಿರಾಟ್ ಕೊಹ್ಲಿ ಅಂತ ಹೇಳಿದ್ರೆ, ಅವರ ಸ್ಟ್ರೈಕ್ ರೇಟ್ ಹೇಳುತ್ತೆ. ICC champions ಟ್ರೋಫಿಲಿ ಅವ್ರ ಸ್ಟ್ರೈಕ್ ರೇಟ್ 80+, 80+ ಅಂದ್ರೆ ಪ್ರತಿ ಮ್ಯಾಚಲ್ಲೂ 80+ ಹೊಡೆದಿದ್ದಾರೆ ಅಂತ ಅರ್ಥ. ಸೊ ಆ ರೀತಿಯ ಸ್ಟ್ರೈಕ್ ರೇಟ್ ಅನ್ನ ಇಟ್ಕೊಂಡಿರುವಂತ ವಿರಾಟ್ ಕೊಹ್ಲಿ ಇದ್ದಾರೆ ಅಂತ ಹೇಳಿದ್ರೇನೆ ಅವರ ಅಕ್ಕಪಕ್ಕ ಇರೋರೆಲ್ಲರೂ ಕೂಡ ಕಾನ್ಫಿಡೆಂಟ್. ಅಂದ್ರೆ ಅವ್ರ ಜೊತೆ ಶುಭ್ಮನ್ ಗಿಲ್ ಆಡ್ತಾರೆ, ಈ ಕಡೆ ನೆಕ್ಸ್ಟ್ ಬರುವಂತ KL Rahul, Shreyas Iyer, Axar Patel ಇವರೆಲ್ಲರಿಗೂ ಕೂಡ ವಿರಾಟ್ ಎದೆರಬಿಡು, ನಾನು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡೋದ್ರೆ ಸಾಕು ಅನ್ನೋಂಥ ಒಂದು ಕಾನ್ಫಿಡೆನ್ಸ್ ಬರುತ್ತಲ್ಲ, ಅದು ಇಂಡಿಯಾನ Champions Trophy ಗೆಲ್ಸೋದಕ್ಕೆ ನೆರವಾಗುತ್ತೆ. ಇನ್ನೊಂದು ಐದನೆಯದು ಅಂತ ಹೇಳಿದ್ರೆ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರೋದು, ಈ ಬಾರಿ ಬೇರೆಲ್ಲ ಟೀಮ್ಗಳು ಕೂಡ ವೀಕ್ ಆಗಿದ್ದಾವೆ. ಆಸ್ಟ್ರೇಲಿಯಾ ಎಷ್ಟು ವೀಕ್ ಆಗೋಗಿದೆ ಅಂದ್ರೆ, ಯಾವಾಗ್ಲೂ ಕೂಡ ಭಾರತ ಅಂತ ಬಂದ್ರೆ ಯಾವುದೇ ICC ಟ್ರೋಫಿಗಳಾಗ್ಲಿ ಅತ್ಯಂತ ಹೆಚ್ಚು ICC trophy ಗೆದ್ದಿರೋದು ಆಸ್ಟ್ರೇಲಿಯಾ. ಸೊ ಆಸ್ಟ್ರೇಲಿಯಾ ಫಸ್ಟ್ ಇದ್ರೆ ಅದರ ನೆಕ್ಸ್ಟ್ ಇಂಡಿಯಾ ಅದಕ್ಕೆ ನೆಕ್ ಟು ನೆಕ್ ಫೈಟ್ ಕೊಡುವಂತ ಮತ್ತೊಂದು ಟೀಮ್ ಅನಿಸ್ತಾ ಇತ್ತು. ಈ ಬಾರಿ ಆಸ್ಟ್ರೇಲಿಯಾನೇ ಇಲ್ಲ. ಯಾಕಂದ್ರೆ ಪ್ಯಾಟ್ ಕಮಿನ್ಸ್ ಇಲ್ಲ ಕ್ಯಾಪ್ಟನ್, ಮಿಚೆಲ್ ಸ್ಟಾರ್ಕ್ ಇಲ್ಲ, ಮಿಚೆಲ್ ಮಾರ್ಷ್ ಇಲ್ಲ, ಮಾರ್ಕಸ್ ಸ್ಟೋಯ್ನಿಸ್ ಇಲ್ಲ. ಆಸ್ಟ್ರೇಲಿಯಾದ 4 ಆಧಾರ ಸ್ತಂಭಗಳು, ಪಿಲ್ಲರ್ಗಳೇ ಇಲ್ಲ, ಕ್ಯಾಪ್ಟನ್ನೇ ಇಲ್ಲ. ಸ್ಟೀವ್ ಸ್ಮಿತ್ ಕೈ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ. ಲಾಸ್ಟು ಶ್ರೀಲಂಕಾ ಮೇಲೆ ಆಸ್ಟ್ರೇಲಿಯಾ ಆಡಿದಂಥ ಮ್ಯಾಚ್ಗಳು ಹೆಂಗಿತ್ತು ಅಂತ ನೋಡ್ಬೋದು. ಆಸ್ಟ್ರೇಲಿಯಾ ಎಷ್ಟು ಏನು ಕುಗ್ಗ್ ಹೋಗಿದ್ದಾರೆ ಅಂತ ಹೇಳಿದ್ರೆ 100 ಹೊಡೆಯೋದ್ರಲ್ಲಿ ಒದ್ದಾಡ್ ಹೋದ್ರು ಆಸ್ಟ್ರೇಲಿಯಾದವರು, 100 ರನ್ಸು. ಸೊ 300 ರನ್ನ ಲೀಲಾಜಾಲವಾಗಿ ಹೊಡಿತಾ ಇದ್ದಂಥ ಆಸ್ಟ್ರೇಲಿಯಾ ಪ್ಯಾಟ್ ಕಮಿನ್ಸ್ ಇಲ್ಲದೆ, ಮಿಚೆಲ್ ಮಾರ್ಷ್ ಇಲ್ಲದೆ, ಮಾರ್ಕಸ್ ಸ್ಟೋಯ್ನಿಸ್ ಇಲ್ಲದೆ, ಮಿಚೆಲ್ ಸ್ಟಾರ್ಕ್ ಇಲ್ಲದೆ, ಈ 4 ಜನ ಆಧಾರ ಸ್ತಂಭಗಳಿಲ್ಲದೆ ಕುಗ್ಗ್ ಹೋಗಿದೆ. ಆಸ್ಟ್ರೇಲಿಯಾ ವೀಕ್ ಆಗಿದೆ. ಇನ್ನೊಂದ್ ಕಡೆ ನ್ಯೂಜಿಲೆಂಡ್, ಸೌತ್ ಆಫ್ರಿಕಾ ಇವೆರಡೂ ಕೂಡ ICC trophies ಅಂತ ಬಂದಾಗ ಇವೆರಡೂ ಕೂಡ ಏನ್ ಹೇಳ್ತೀವಿ, ಚೋಕರ್ಸ್ ಅಂತ ಹೇಳ್ತೀವಿ. ಬರ್ತಾರೆ ಸೌತ್ ಆಫ್ರಿಕಾದವ್ರು ಸೆಮಿಫೈನಲ್ ಸೋತೋಗ್ತಾರೆ. ನ್ಯೂಜಿಲೆಂಡ್ ಅವರು ಗ್ರೂಪ್ ಸ್ಟೇಜಲ್ಲೇ ಸೋತೋಗ್ಬಿಡ್ತಾರೆ. ಅವ್ರಿಗೆ ಯಾಕೋ ಆ ಲಕ್ಕೇ ಇಲ್ಲ. ಎಷ್ಟೊಂದು ಡಿಸಿಪ್ಲಿನ್ ಟೀಮ್ ನ್ಯೂಜಿಲೆಂಡ್ ಅಂತ ಡಿಸಿಪ್ಲಿನ್ ಟೀಮನ್ನು ಕ್ರಿಕೆಟಲ್ಲಿ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಅದ್ಭುತವಾಗಿ ಫೀಲ್ಡಿಂಗ್ ಮಾಡ್ತಾರೆ, ಎಷ್ಟು ಡೀಸೆಂಟ್ ಆದಂಥ ಬ್ಯಾಟಿಂಗ್ ಬೌಲಿಂಗ್ ಇದೆ, ಬಟ್ ಅವ್ರಿಗೆ ಯಾಕೋ ಲಕ್ ಇಲ್ಲ. ಇವರಿಬ್ರು ಕೂಡ ಈ ಬಾರಿ ಅಷ್ಟೊಂದು ಅಂದ್ರೆ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇಲ್ಲ. ನ್ಯೂಜಿಲೆಂಡ್ ಚೆನ್ನಾಗಿದೆ, ಬಟ್ ಸ್ಟಿಲ್ ಇಂಡಿಯಾ ಅದಕ್ಕಿಂತ ಸ್ಟ್ರಾಂಗ್ ಇದೆ ಅನಿಸ್ತಾ ಇದೆ. ಸೌತ್ ಆಫ್ರಿಕಾ ಚೋಕರ್ಸ್ ಅವರು ಒಂದ್ ಮ್ಯಾಚ್ ಗೆದ್ರೆ ಒಂದ್ ಮ್ಯಾಚ್ ಸೋತೋಗ್ಬಿಡ್ತಾರೆ, ಹೇಳಕ್ ಬರಲ್ಲ. ಇನ್ನು ಇಂಗ್ಲೆಂಡ್ ಲಾಸ್ಟಲ್ಲಿ ಇಂಡಿಯಾ ರೀಸೆಂಟ್ ಸೀರೀಸಲ್ಲಿ ಇಂಗ್ಲೆಂಡನ್ನ ಅಷ್ಟು ಬಡದು ಹಾಕಿ ಬಂದಿದ್ದಾರೆ, ಸೋಲ್ಸ್ ಬಂದಿದ್ದಾರೆ. ಹಾಗಾಗಿ ಈ 4 ಯಾರು ಇಂಡಿಯಾಗೆ ಫೈಟ್ ಮಾಡ್ತಾರೆ ಅಂತ ಅನ್ಸುತ್ತೋ, Australia, South Africa, New Zealand, England, ಈ 4 ಟೀಮ್ ಇಂಡಿಯಾ ಮುಂದೆ ತುಂಬಾ ವೀಕ್ ಆಗಿ ಕಾಣಿಸ್ತಾ ಇದೆ. ಸೊ ಇಂಡಿಯಾ ಈ ಬಾರಿ Champions Trophy ಗೆಲ್ಲೋದು ಪಕ್ಕ ಅನಿಸ್ತಾ ಇದೆ. ಇದು 5 ಕಾರಣ ನನಗನ್ಸಿದ್ದು, ಬೇರೆ ಬೇರೆ ಕಾರಣಗಳು ಇರ್ಬೋದು. ಸೊ ಇದು ನಮ್ಗನ್ಸಿದ್ದು ನಿಮ್ಮ ಮುಂದೆ ಇಡ್ತಾ ಇದೀವಿ. ಸೊ ನೋಡ್ತಾ ಇರಿ Champions Trophy ಅಪ್ಡೇಟ್ಸ್ಗಾಗಿ Oneindia Kannada.